ಫೆಬ್ರವರಿ ಹದಿಮೂರರಂದು ಬೆಂಗಳೂರಿನಲ್ಲಿ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ನೆನಪಿನ ಕಾರ್ಯಕ್ರಮ. ಚಾಮರಾಜನಗರ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಫೆಬ್ರವರಿ ಹದಿಮೂರರಂದು ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆಯ ನೆನಪಿನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಚುಕ್ಕಿ ನಂಜುಂಡಸ್ವಾಮಿ ತಿಳಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ನಮ್ಮ ತಂದೆ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿಯವರನ್ನ ಕಳೆದುಕೊಂಡು ಇಪ್ಪತ್ತು ವರ್ಷಗಳು. ಅಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ತಂದೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜನ್ಮದಿನದ ನೆನಪಿನ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಷ್ಟ್ರೀಯ ರೈತ ನೇತಾರರಾದ ಶ್ರೀ ರಾಕೇಶ್ ಟಿಕಾಯತ್ ನಡೆಸಿಕೊಡ್ತಾರೆ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹಿರಿಯ ಮುಖಂಡರಾದ ಮೇಧಾ ಪಾಟ್ಕರ್, ಪ್ರೊಫೆಸರ್ ಪಿಸಿ ರಾಮಚಂದ್ರೇಗೌಡ, ಕೃಷ್ಣಮೂರ್ತಿ, ಯುದ್ಧವೀರ ಸಿಂಗ್ ಭಾಗವಹಿಸುತ್ತಾರೆ. ನಟರಾಜ್ ಹುಲಿಯಾರ್ ಅವರು ಪ್ರೊಫೆಸರ್ ಎಂಡಿಎನ್ ನಾಕಂಡಂತೆ ಒಂದು ಸಂವಾದ ನಡೆಸಿಕೊಡ್ತಾರೆ. ಮಧ್ಯಾಹ್ನ ಡಾಕ್ಟರ್ ದೇವೇಂದ್ರ ಶರ್ಮಾ ಅವರಿಂದ ಸ್ಮಾರಕ ಉಪನ್ಯಾಸ, ರಾಜ್ಯ ಅಧ್ಯಕ್ಷೀಯ ಮಂಡಳಿಯ ಸದಸ್ಯರಾದ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರಿಂದ ಪ್ರಾಸ್ತಾವಿಕ ಭಾಷಣ ನಡೆಯಲಿದೆ. ಅಲ್ಲದೆ ಸಂಜೆ ನಾಲ್ಕು ಮೂವತ್ತಕ್ಕೆ ದೇಸಿ ಬೀಜ ಪ್ರದರ್ಶನ, ಪುಸ್ತಕ ಪ್ರದರ್ಶನ ಮತ್ತು ನಮ್ದು ರೈತ ಮಾರುಕಟ್ಟೆ ಉದ್ಘಾಟನೆ ನಡೆಯಲಿದೆ ಅಂತ ತಿಳಿಸಿದ್ರು. ವರದಿ ಇರಸವಾಡಿ ಸಿದ್ದಪ್ಪಾಜಿ.
ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೀತಾ ಇದೆ. ಏನು ಡೈರೆಕ್ಟ್ ಆಕ್ಷನ್ ಅಂತ ಮೊನ್ನೆ ಚಾಮರಾಜನಗರದಲ್ಲೂ ಕೂಡ ಪ್ರದರ್ಶನ ಆಯಿತು. ಅದರ ಪ್ರದರ್ಶನದ ಜೊತೆಗೆ ಅವರ ವಿಚಾರಗಳನ್ನ ಪುನಃ, ಯಾಕೆಂತಂದ್ರೆ ಸಮಯ ಕಳೆದ ಕಳೀತಿದ್ದ ಹಾಗೆ ಅನೇಕ ವಿಚಾರಗಳು ಮರೆಮಾಚ್ತಿದ್ದಾವೆ, ಮತ್ತೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಅವರ ವಿಚಾರದಡಿಯಲ್ಲೇನೆ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಮೊದಲನೇದಾಗಿ ಅವರ ಅವರೇ ಬರೆದಿರುವಂತಹ ಪುಸ್ತಕಗಳ ಬಿಡುಗಡೆ ಇರುತ್ತೆ. ಬಾರುಕೋಲು ಮತ್ತು ಹಸಿರು ಶಾಲು ಅಂತ ಎರಡು ಪುಸ್ತಕಗಳ ಬಿಡುಗಡೆ ಇರುತ್ತೆ. ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರು ಮತ್ತು ಡಾಕ್ಟರ್ ರವಿ ಬಾಲಿ ಅವರು ಸಂಪಾದಕ ಸಂಪಾದಕತ್ವದಲ್ಲಿ ಬರೆದಿರುವಂಥ ಎರಡು ಪುಸ್ತಕಗಳು. ಅದಾದ್ಮೇಲೆ ಅವರ ಸಮಕಾಲೀನರು.